ಈ ಕಥೆಯು ಅಹಲ್ಯ ಮತ್ತು ಅಭಿಷೇಕ್ ಎಂಬ ಇಬ್ಬರ ಇಂದಿನ ಪ್ರೀತಿಯ ಪಯಣವನ್ನು ತೋರಿಸುತ್ತದೆ, ತಂತ್ರಜ್ಞಾನ ಮತ್ತು ಸಂಸ್ಕೃತಿಯ ನಡುವೆ ಸುತ್ತುವಳೆಯುವ ಕತೆ. ಅಹಲ್ಯ ಒಂದು ಸಂಸ್ಕೃತಿಗತ ಕುಟುಂಬದ ಮಗಳು. ಬೆಳಿಗ್ಗೆ ದೇವಾರಾಧನೆ, ಮಧ್ಯಾಹ್ನ ಪಾಠಶಾಲೆ, ಸಂಜೆ ಭಜನೆ, ಇವೆಲ್ಲ ಆಕೆಯ ಜೀವನದ ಭಾಗ. ಆಕೆ ಪ್ರತಿದಿನ ಸಾಯಂಕಾಲ ಹಳ್ಳಿಯ ದೇವಾಲಯಕ್ಕೆ ಹೋಗುತ್ತಿದ್ದಳು. ಅಲ್ಲಿ ನಿರಂತರವಾಗಿ ಕುಳಿತು ಪೂಜೆ ಮಾಡುವ ಅಭಿಷೇಕ್ ಎಂಬ ಹುಡುಗನನ್ನು ಅವಳು ಗಮನಿಸುತ್ತಿದ್ದಳು. ಅಭಿಷೇಕ್ ನಗರದಲ್ಲಿ ಓದಿದರೂ ಹಳ್ಳಿ ಸಂಸ್ಕೃತಿಗೆ ಮರಳಿ ಬಂದವನಾಗಿದ್ದ. ಹೆಮ್ಮೆಯ ಹಳ್ಳಿಯ ಸಂಸ್ಕೃತಿಯಲ್ಲಿ ಪ್ರೀತಿ ಹೇಳಿಕೊಳ್ಳುವುದು ಅಷ್ಟು ಸುಲಭವಲ್ಲ. ಮೊದಲು ಮಾತಾಡುವುದು, ನಂತರ ಸ್ಲೋಲಿ ಸ್ಲೋಲಿ ನಂಬಿಕೆ, ಸ್ನೇಹ ಮತ್ತು ನಂತರವೇ ಪ್ರೀತಿಯ ಪ್ರತಿಪಾದನೆ. ಆದರೆ ಈಗಿನ ಕಾಲದಲ್ಲಿ ಪ್ರೀತಿ ಎಲ್ಲವೂ Instagram reels, WhatsApp messages, emoji ಹಾರ್ಟ್ಸ್ಗಳಲ್ಲಿ ಮಿಟಮಿಟಿಸುತ್ತಿದೆ. ಆದರೆ ಅಹಲ್ಯ ಮತ್ತು ಅಭಿಷೇಕ್ ನಡುವಿನ ಪ್ರೀತಿ ಬೇರೆಯದು. ನೋಟದಲ್ಲಿ ಮಾತು, ಮೌನದಲ್ಲಿ ಅರ್ಥ. ಅವರು ದಿನದಿಂದ ದಿನಕ್ಕೆ ದೇವಾಲಯದಲ್ಲಿ ನೋಡಿಕೊಳ್ಳುತ್ತಾ ಇದ್ದರು. ಒಂದು ದಿನ ಅಭಿಷೇಕ್ ತನ್ನ ಮನಸ್ಸನ್ನು ಕಾಗದದ ಮೇಲೆ ಬರೆಯುವ ಧೈರ್ಯವನ್ನು ಕಂಡುಹಿಡಿದ. ಲಜ್ಜೆಯಿಂದ ನಡುಗಿದ ಕೈಯಲ್ಲಿ ಆ ಪ್ರೇಮ ಪತ್ರವನ್ನು ಅಹಲ್ಯ ಆರತಿಪಟ್ಟದ ಪಕ್ಕದಲ್ಲಿ ಇಟ್ಟನು. ಅಹಲ್ಯ ಅದನ್ನು ಓದಿ ನೇರವಾಗಿ ಪ್ರತಿಕ್ರಿಯೆ ನೀಡದೆ ಒಂದು ಪುಟ್ಟ ನಗು ಕೊಟ್ಟಳು. ಅದು ಅಭಿಷೇಕನಿಗೆ ಹೌದು ಎಂದಂತೆ. ಆದರೆ ಕಾಲ ತಂತ್ರಜ್ಞಾನದಿಂದ ತುಂಬಿಹೋಯಿತು. ಹಳ್ಳಿಯ ಹುಡುಗಿಯರಿಗೂ ಈಗ ಡಿಎಮ್ಸ್, ಸ್ಟೇಟಸ್ ಅಪ್ಡೇಟ್ಸ್ ಮತ್ತು ಸ್ನ್ಯಾಪ್ಚಾಟ್ ಫಿಲ್ಟರ್ಸ್ ಗೊತ್ತು. ಹೊಸ ಪ್ರೀತಿಯ ಭಾಷೆ ಇಮೋಜೆಸ್, ಲೈಕ್ಸ್, ಅನ್ಸೀನ್ ಟೆಕ್ಸ್ಟ್ಸ್. ಆದರೆ ಅಹಲ್ಯ ಮತ್ತು ಅಭಿಷೇಕ್ ಅವರು ಇದನ್ನು ಎಲ್ಲವೂ ಬಳಸದೆ ತಮ್ಮ ಪ್ರೀತಿಯನ್ನು ಸಂಪ್ರದಾಯದ ಶುದ್ಧತೆ ಮತ್ತು ಗೌರವದಿಂದ ಕಟ್ಟಿಕೊಂಡರು. ಅವರಿಬ್ಬರ ಕುಟುಂಬಗಳು ಕೂಡ ಸಂಸ್ಕೃತಿಗೆ ಮಿಕ್ಕಿಂತ ಹೆಚ್ಚು ಮೌಲ್ಯ ನೀಡಿದವರು. ಪ್ರೀತಿ ಹೇಳಿದ ತಕ್ಷಣವೇ ಅದನ್ನು ತಪ್ಪು ಎಂದು ನಿರ್ಧಾರಿಸಲಿಲ್ಲ. ಬದಲು ಇಬ್ಬರ ಶ್ರದ್ಧೆ, ಸಾಮಾನ್ಯ ಮೌಲ್ಯಗಳು ಮತ್ತು ಪರಸ್ಪರ ಗೌರವವನ್ನು ಗಮನಿಸಿದರು. ಕೊನೆಗೆ ಹೆಸರಿದ ಹಳ್ಳಿ ಮಧ್ಯೆ ಹಣ್ಣು ಹಂಪಲ ನಾದಸ್ವರದೊಂದಿಗೆ ಅವರ ವಿವಾಹ ನಡೆಯಿತು. ಇಂದಿನ ಪ್ರಪಂಚದಲ್ಲಿ ಪ್ರೀತಿ ತ್ವರಿತವಾದ ತಾತ್ಕಾಲಿಕ ಅನುಭವವಾಗುತ್ತಾ ಹೋಗುತ್ತಿದೆ. ಆದರೆ ಈ ಕತೆ ನಮಗೆ ಹೋರಾಟ, ಸಹನೆ, ಸಂಸ್ಕೃತಿ ಮತ್ತು ನಂಬಿಕೆಯಿಂದ ಕೂಡಿದ ಪ್ರೀತಿಯ ಮಹತ್ವವನ್ನು ನೆನಪಿಸುತ್ತಿದೆ. ಪ್ರೀತಿಗೆ ಯಾವ ಕಾಲದೂ ಇಲ್ಲ. ಯಾರು ಸತ್ಯವಾಗಿ ಹೃದಯದಿಂದ ಪ್ರೀತಿಸುತ್ತಾರೋ ಅವರ ಪ್ರೀತಿ ಕಾಲಾಂತರಕ್ಕೂ ಶಾಶ್ವತ. ಮತ್ತು ಪ್ರೀತಿ ಎಂದರೆ ಸಾಮಾಜಿಕ ಮಾಧ್ಯಮದಲ್ಲಿ ಮಿಂಚುವುದು ಅಲ್ಲ, ಆದರೆ ಮೌನದಲ್ಲಿ ಕೂಡ ಗಮನಿಸುವುದು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ. ಮತ್ತೆ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you, bye bye.